ಹಲೋ ನನ್ನ ಕುಟುಂಬದವರೇ, ಹೇಗಿದ್ರೆಲ್ಲರೂ? ಇವತ್ತು ನಾನು ಮಾಡ್ತಾ ಇದ್ದೀನಿ ನಿಮಗೋಸ್ಕರ ಸ್ಪೆಷಲ್ hariyali thali. ಖಂಡಿತವಾಗ್ಲೂ ಇದನ್ನು ನೀವು ಟ್ರೈ ಮಾಡಿ. ಯಾವುದೇ ಫಂಕ್ಷನ್ ಇರಲಿ, ಗೆಸ್ಟ್ ಬರಲಿ, ಅಥವಾ ನಿಮಗೇನಾದರೂ ವಿಶೇಷವಾಗಿ ತಿನ್ನಬೇಕಂತ ಆಸೆ ಆದರೆ ಈ ಥಾಲಿಯನ್ನು ಖಂಡಿತವಾಗ್ಲೂ ಟ್ರೈ ಮಾಡಿ. ಇಲ್ಲಿ ಎರಡು ಕಟ್ಟಷ್ಟು ಪಾಲಕ್ ತಗೊಂಡು ಅದನ್ನು ಸ್ವಲ್ಪ ಬೇಯಿಸಿ ತಗೊಂಡಿದ್ದೀವಿ. ಮೂರು ರೆಸಿಪಿಗೆ ಕೂಡ ಒಂದೊಂದು ಕೆ ಜಿಯಷ್ಟು ಚಿಕನ್ ಡಿವೈಡ್ ಮಾಡಿದ್ದೀನಿ. ಇಲ್ಲಿ ಗ್ರೀನ್ ಮಸಾಲ ಮ್ಯಾರಿನೇಟ್ ಮಾಡಲಿಕ್ಕೆ ಕೊತ್ತಂಬರಿ ಸೊಪ್ಪು, ಪುದೀನ ಹಾಗೂ ಗಾರ್ಲಿಕ್ ಒಂದು ಕಪ್ಪಷ್ಟು, ಆಮೇಲೆ ಪೆಪ್ಪರ್, ಆಮೇಲೆ ಬೇಯಿಸಿದ ಪಾಲಕಲ್ಲಿ ಸ್ವಲ್ಪ ಇಲ್ಲಿ ತಗೊಂಡಿದ್ದೀನಿ ನಾನು. ಆಮೇಲೆ ಹಸಿಮೆಣಸಿನ್ಕಾಯಿ ಹಾಗೂ ಶುಂಠಿ. ಹಸಿಮೆಣಸಿನ್ಕಾಯಿ ಒಂದು ಎಂಟು ಅಥವಾ ಒಂಬತ್ತು ಆ ರೀತಿ ತೊಗೊಂಡಿದ್ದೀವಿ. ಖಾರ ಜಾಸ್ತಿ ಬೇಕಿದ್ರೆ ಜಾಸ್ತಿ ಹಾಕ್ಬೋದು. ಒಂದು ಮುಕ್ಕಾಲು ಕಪ್ಪಷ್ಟು ಮೊಸರು. ಇಷ್ಟು ಹಾಕಿ ಗ್ರೈಂಡ್ ಮಾಡಿ ತಗೊಳ್ಳೋಣ. ಗ್ರೈಂಡ್ ಮಾಡಿ ಇವಾಗ ಈ ಮಸಾಲವನ್ನು ಹಾಕ್ತಾಯಿದ್ದೀವಿ. ಇದಕ್ಕೆ ಇವಾಗ ಸ್ವಲ್ಪ ಜೀರಾ ಪೌಡರ್ ಹಾಗೂ ಗರಂ ಮಸಾಲ ಪೌಡ್ರನ್ನು ಆ್ಯಡ್ ಮಾಡೋಣ. ನಂತರ ರುಚಿಗೆ ತಕ್ಕಷ್ಟು ಉಪ್ಪು. ಇಷ್ಟನ್ನು ಹಾಕಿ ಮಿಕ್ಸ್ ಮಾಡಿ. ಮಿಕ್ಸ್ ಮಾಡಿ ಆದಮೇಲೆ ಸ್ವಲ್ಪ ಉಪ್ಪೆಲ್ಲ ಕರೆಕ್ಟಾಗಿದೆಯಾ ನೋಡಿ. ಆಮೇಲೆ ಇದಕ್ಕೆ ಕಾರ್ನ್ಫ್ಲೋರನ್ನು ಹಾಕೋಣ. ಕಾರ್ನ್ಫ್ಲೋರ್ ಇಲ್ಲಿ ಒಂದು ಕಪ್ಪಷ್ಟು ಹಾಕಿದ್ದೀನಿ. ಸರಿಯಾಗಿ ಮಿಕ್ಸ್ ಮಾಡಿ. ನೀರು ನೀರಾಗಿರಬಾರ್ದು ಈ ಮಸಾಲ, ಈ ರೀತಿ ಬರಬೇಕು. ಆಮೇಲೆ ಇದಕ್ಕೆ ಚಿಕನನ್ನು ಹಾಕಿ ಮಿಕ್ಸ್ ಮಾಡೋಣ. ಲಿಂಬೆ ರಸ ಬೇಕಿದ್ರೆ ನೀವು ಆ್ಯಡ್ ಮಾಡ್ಬೋದು. ಇದನ್ನು ಮ್ಯಾರಿನೇಟ್ ಮಾಡಲಿಕ್ಕೆ ಇಡೋಣ. ಆಮೇಲೆ ಫ್ರೈ ಮಾಡಿದರೆ ಆಯಿತು. ಇವಾಗ ಇನ್ನೊಂದು ಕೆ ಜಿಯಷ್ಟು ಚಿಕನ್ ತಗೊಂಡು ಅದಕ್ಕೆ ಸ್ವಲ್ಪ ಅರಶಿನ ಹಾಗೂ ಉಪ್ಪನ್ನು ಹಾಕಿದ್ದೀವಿ. ಆಮೇಲೆ ಇದಕ್ಕೆ ಮೊಸರನ್ನು ಹಾಕಿ ಮಿಕ್ಸ್ ಮಾಡೋಣ. ಸಿಂಪಲ್ ರೆಸಿಪಿ ತೋರಿಸ್ತಾ ಇದ್ದೀನಿ, ತುಂಬ ಟೇಸ್ಟಿಯಾಗಿರುತ್ತೆ, ಟ್ರೈ ಮಾಡಿ ನೀವು. ಇದನ್ನು ಮಿಕ್ಸ್ ಮಾಡಿ ಹಾಗೆ ಸ್ವಲ್ಪ ಹೊತ್ತು ಇಡೋಣ. ಅಷ್ಟು ತನಕ ಬೇರೆ ಏನೆಲ್ಲ ಬೇಕು ನೋಡಿ, ಅದನ್ನು ರೆಡಿ ಮಾಡೋಣ. ಇಲ್ಲಿ ಜೀರಾ ತಗೊಂಡಿದ್ದೀನಿ ಒಂದು ಅರ್ಧ ಚಮಚದಷ್ಟು. ಆಮೇಲೆ ಸ್ವಲ್ಪ ಬಡಿಶೇಪ್ ಹಾಕೋಣ. ಸೋಂಪು ಕೂಡ ಹೇಳ್ತಾರೆ ಇದಕ್ಕೆ. ಆಮೇಲೆ ದಾಲ್ಚಿನ್ನಿ ಒಂದು ನಾಲ್ಕು ಏಲಕ್ಕಿ ಹಾಕೋಣ ಹಾಗೂ ನಾಲ್ಕು ಲವಂಗ, ಸ್ವಲ್ಪ ಮೆಂತೆಕಾಳು ಹಾಕೋಣ. ಹಾಗೂ ಅದರೊಂದಿಗೆ ನಾನು ಸ್ವಲ್ಪ ಕಸೂರಿ ಮೇಥಿ ಕೂಡ ಹಾಕ್ತಾ ಇದ್ದೀನಿ, ಒಂದು ಚಮಚದಷ್ಟು. ಇಷ್ಟನ್ನು ಸ್ವಲ್ಪ ರೋಸ್ಟ್ ಮಾಡೋಣ. ಎಣ್ಣೆಲ್ಲ ಹಾಕೋದು ಬೇಡ, ಹೀಗೇನೆ ಇದನ್ನು ರೋಸ್ಟ್ ಮಾಡಿ ತೆಗೆದುಕೊಳ್ಳಿ. ಒಂದು ಕಡೆಯಲ್ಲಿ ಸ್ವಲ್ಪ ಎಣ್ಣೆಯನ್ನು ಹಾಕೋಣ ಹಾಗೂ ಇದಕ್ಕೆ ಒಂದು ಹತ್ತರಿಂದ ಹನ್ನೆರಡು ಹಸಿಮೆಣಸಿನ್ಕಾಯಿ ಹಾಕೋಣ. ಈ ಹಸಿಮೆಣಸಿನ್ಕಾಯಿ ಅಷ್ಟು ಖಾರ ಇರಲ್ಲ, ಗ್ರೀನ್ ಮಸಾಲೆ ಎಲ್ಲ ಮಾಡುವಾಗ ಇದು ತುಂಬ ಬೆಸ್ಟ್. ಕಾಲು ಕಪ್ಪಷ್ಟು ಬೆಳ್ಳುಳ್ಳಿ ಹಾಗೂ ಸ್ವಲ್ಪ ಶುಂಠಿ ಇಷ್ಟನ್ನು ಹಾಕೋಣ. ಸ್ವಲ್ಪ ಹೊತ್ತು ಫ್ರೈ ಮಾಡಿ. ಇಲ್ಲಿ ಗೀ ರೋಸ್ಟ್ ಗ್ರೀನ್ ಮಸಾಲ ನಾವು ಮಾಡ್ತಾ ಇದ್ವಿ. ಹಾಗಾಗಿ ಇದು ಫ್ರೈ ಆಗಿದ್ದೆ. ಇದಕ್ಕೆ ಪುದೀನ ಹಾಗೂ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕೋಣ. ಇದು ಸ್ವಲ್ಪ ನೀವು ಜಾಸ್ತಿ ಪ್ರಮಾಣದಲ್ಲಿ ತಗೊಳ್ಳಿ. ಇದನ್ನು ಕೂಡ ಹಾಕಿ ಚೆನ್ನಾಗಿ ಫ್ರೈ ಮಾಡಿ ಸಪ್ರೇಟಾಗಿ ತಗೊಂಡ್ರೆ ಆಯಿತು. ಒಳ್ಳೆ ರೀತಿ ಎಣ್ಣೆಯಲ್ಲಿ ಈ ಮಸಾಲ ಇಷ್ಟು ಫ್ರೈ ಆಗಲಿ. ಮೊದಲು ಫ್ರೈ ಮಾಡಿದ ಮಸಾಲ ಹಾಗೂ ಇದನ್ನು ಒಟ್ಟಿಗೆ ಹಾಕಿ ಗ್ರೈಂಡ್ ಮಾಡಿ, ನೈಸಾಗಿ ಗ್ರೈಂಡ್ ಮಾಡಿ ಪಕ್ಕಕ್ಕೆ ಇಟ್ಕೊಳ್ಳಿ. ಅಷ್ಟು ತನಕ ಒಂದು ಅಗಲವಾದ ಪಾತ್ರೆ ತಗೊಳ್ಳಿ. ಅದರಲ್ಲಿ ಸ್ವಲ್ಪ ಗೀ ರೋಸ್ಟ್ ಮೇಲೆ ಗೀ ಬರಬೇಕು. ಹಾಗಾಗಿ ಫಸ್ಟಿಗೆ ಸ್ವಲ್ಪ ಗೀಯನ್ನು ಹಾಕಿ, ಈ ಗೀಯಲ್ಲಿ ಮ್ಯಾರಿನೇಟ್ ಮಾಡಿದ ಚಿಕನ್ ಇತ್ತು ನೋಡಿ ನಾವು, ಅದನ್ನು ಹಾಕಿ ಸ್ವಲ್ಪ ಹೊತ್ತು ಫ್ರೈ ಮಾಡಿ. ಓಕೆ, ಸ್ವಲ್ಪ ಹೊತ್ತು ಚೆನ್ನಾಗಿ ಫ್ರೈ ಮಾಡಿ ಆದಮೇಲೆ ಇದನ್ನೀಗ ಸಪ್ರೇಟಾಗಿ ತೆಗೆದು ಬೇರೆ ಪಾತ್ರೆಗೆ ಹಾಕೋಣ. ಹಾಗೂ ಅದೇ ಪಾತ್ರೆಯಲ್ಲಿ ಇವಾಗ ನಾವು ಮತ್ತೊಮ್ಮೆ ತುಪ್ಪವನ್ನು ಹಾಕೋಣ. ಹಾಗೂ ಸ್ವಲ್ಪ ಆಪ್ಷನಲ್ ಇದು ಹಾಕಿದರೆ ಚೆನ್ನಾಗಾಗುತ್ತೆ ಗೀ ರೋಸ್ಟ್ ಎಲ್ಲ ಮಾಡುವಾಗ. ಸ್ವಲ್ಪ ಗೋಡಂಬಿಯನ್ನು ಹಾಕಿ ಕೆಂಪಾಗುವವರೆಗೂ ಗೀಯಲ್ಲಿ ಫ್ರೈ ಮಾಡೋಣ. ನೋಡಿ, ಸಪ್ರೇಟಾಗಿ ಇಟ್ಕೊಳ್ಳಿ. ಆಮೇಲೆ ನೀರುಳ್ಳಿಯನ್ನು ಹಾಕೋಣ. ಒಂದು ಎರಡು ಸ್ಲೈಸ್ ಮಾಡಿದ ನೀರುಳ್ಳಿಯನ್ನು ಹಾಕಿ ಕೆಂಪಾಗಲಿ ಅದು. ಆಮೇಲೆ ಗ್ರೀನ್ ಮಸಾಲೆ ರೆಡಿ ಮಾಡಿದ್ವಿ ನೋಡಿ, ಅದನ್ನು ಹಾಕಿ ತುಪ್ಪದಲ್ಲಿ ಚೆನ್ನಾಗಿ ಫ್ರೈ ಮಾಡಿ. ನಿಮಗೆ ತುಪ್ಪ ಸ್ವಲ್ಪ ಜಾಸ್ತಿ ಇಷ್ಟ ಅಂತಾದರೆ ಹಾಕ್ಬೋದು ನೀವು. ಒಳ್ಳೆ ರೀತಿ ಇದು ಫ್ರೈ ಆಗಬೇಕು. ಮಸಾಲ ಮುಚ್ಚಿಡೋಣ. ಸ್ವಲ್ಪ ಹೊತ್ತು ನಂತರ ನೋಡ್ಬೋದು ಕಲರ್ ಪೂರ್ತಿಯಾಗಿ ಚೇಂಜ್ ಆಗಿದೆ, ಎಣ್ಣೆ ಎಲ್ಲ ಮೇಲ್ಬಿಟ್ಟಿದೆ ನಾವು ಹಾಕಿದ ತುಪ್ಪ ಎಲ್ಲ. ಹಾಗಾಗಿ ಇವಾಗ ಮಸಾಲ ಇದು ರೆಡಿಯಾಗಿದೆ. ಈ ಟೈಮಲ್ಲಿ ನಾವು ಚಿಕನನ್ನು ಇದಕ್ಕೆ ಆ್ಯಡ್ ಮಾಡೋಣ ಹಾಗೂ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ. ಇವಾಗ ಚಿಕನ್ ಈ ಮಸಾಲದಲ್ಲಿ ಸ್ವಲ್ಪ ಹೊತ್ತು ಬೇಯಲಿಕ್ಕುಂಟು. ತುಪ್ಪ ಹಾಗೂ ಮಸಾಲ ಫ್ಲೇವರ್ ಎಲ್ಲ ಚಿಕನಿಗೆ ಚೆನ್ನಾಗಿ ಎಳಿಬೇಕು. ನೋಡ್ಬೋದು ನೀವು ಕಲರ್ ಪೂರ್ತಿಯಾಗಿ ಚೇಂಜ್ ಆಗ್ತಾ ಬರ್ತಾ ಉಂಟು ಹಾಗೂ ಚಿಕನ್ ಚೆನ್ನಾಗಿ ರೋಸ್ಟ್ ಆಗಿದೆ ಗೀಯಲ್ಲಿ. ಹಾಗೂ ಮೇ ಸ್ವಲ್ಪ ನಾವಿಲ್ಲಿ ಇದಕ್ಕೆ ಬೆಲ್ಲವನ್ನು ಹಾಕ್ಲಿಕ್ಕುಂಟು. ಇದೇನಾಗುತ್ತೆ, ಎಲ್ಲ ನಮ್ಮ ಫ್ಲೇವರ್ ಉಂಟಲ್ಲ ನಾವು ಹಾಕಿದ್ದು ಬ್ಯಾಲೆನ್ಸ್ ಮಾಡುತ್ತೆ. ಆಮೇಲೆ ಇದಕ್ಕೆ ನಾವು ಗೋಡಂಬಿ ಫ್ರೈ ಮಾಡಿದ್ವಿ ನೋಡಿ, ಅದನ್ನು ಹಾಕಿ ಇವಾಗ ಚಿಕನ್ ಗೀ ರೋಸ್ಟ್ ರೆಡಿಯಾಗಿದೆ. ನೆಕ್ಸ್ಟ್ ಇವಾಗ ಗ್ರೇವಿಗೆ ಮಸಾಲ ಒಂದು ಅರ್ಧ ಕಪ್ಪಷ್ಟು ಬೆಳ್ಳುಳ್ಳಿ, ಶುಂಠಿ, ಒಂದು ನಾಲ್ಕರಿಂದ ಐದು ಏಲಕ್ಕಿ, ಸ್ವಲ್ಪ ಲವಂಗ, ದಾಲ್ಚಿನ್ನಿ ಒಂದು ಎರಡು ತುಂಡು, ಜೀರಿಗೆ ಒಂದು ಅರ್ಧ, ಆಮೇಲೆ ಕಾಳುಮೆಣಸು, ಫ್ರೈ ಮಾಡಿದ ಆನಿಯನ್ ಹಾಗೂ ಅದರೊಂದಿಗೆ ಗೋಡಂಬಿ ಒಂದು ಕಾಲು ಕಪ್ಪಷ್ಟು, ಇಷ್ಟನ್ನು ಗ್ರೈಂಡ್ ಮಾಡಲಿಕ್ಕುಂಟು. ಅದರೊಂದಿಗೆ ಪುದೀನ ಒಂದು ಅರ್ಧ ಕಟ್ಟಷ್ಟು, ಹಾಗೂ ಒಂದು ಆರರಿಂದ ಏಳು ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಒಂದು ದೊಡ್ಡ ಕಟ್ಟಷ್ಟು. ಆಮೇಲೆ ನಾವು ಪಾಲಕ್ ಬೇಯಿಸಿದ್ವಿ ನೋಡಿ, ಅದನ್ನು ಕೂಡ ತಗೊಂಡಿದ್ದೀವಿ ಇಲ್ಲಿ. ಇಷ್ಟನ್ನು ಒಟ್ಟಿಗೆ ಸೇರಿಸಿ ಗ್ರೈಂಡ್ ಮಾಡಿ ತಗೊಳ್ಳಿ. ಈಗ ಪಾತ್ರೆಯಲ್ಲಿ ಎಣ್ಣೆಯನ್ನು ಹಾಕಿ, ಎಣ್ಣೆ ಚೆನ್ನಾಗಿ ಬಿಸಿಯಾಗಿದ್ದೇ ನಾವು ಗ್ರೈಂಡ್ ಮಾಡಿದ ಮಸಾಲ ಇತ್ತು ನೋಡಿ ಇವಾಗಲೇ, ಅದನ್ನು ಕೂಡ ಇದಕ್ಕೆ ಸೇರಿಸಿ ಚೆನ್ನಾಗಿ ಇದನ್ನು ಫ್ರೈ ಮಾಡಿ. ಮಸಾಲ ಒಳ್ಳೆ ರೀತಿ ಫ್ರೈ ಆದಮೇಲೆ ಟೊಮೆಟೊ ಪ್ಯೂರಿಯನ್ನು ಹಾಕೋಣ. ಒಂದು ಐದರಿಂದ ಆರು ಟೊಮೆಟೊವನ್ನು ಗ್ರೈಂಡ್ ಮಾಡಿ ಇದಕ್ಕೆ ಸೇರಿಸಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ. ಓಕೆ, ಒಳ್ಳೆ ರೀತಿ ಫ್ರೈ ಆಗಿದೆ. ಇವಾಗ ಕಲರ್ ನೋಡ್ಬೋದು ನೀವು, ಸೈಡಿಂದ ಯಾವ ರೀತಿ ಬಿಡ್ತಾ ಬರ್ತಾ ಉಂಟು, ಈ ರೀತಿ ಬರಬೇಕು. ಡಾರ್ಕ್ ಕಲರಿಗೆ ಬಂದಿದೆ. ಇವಾಗ ನಾವು ಹಾಕಿದ ಮಸಾಲ ಇದರಲ್ಲಿ ರೆಡಿಯಾಗಿದೆ. ನೆಕ್ಸ್ಟ್ ಇದಕ್ಕೆ ಚಿಕನನ್ನು ಹಾಕಿ ಉಪ್ಪನ್ನು ಸೇರಿಸಿ ಈ ಮಸಾಲದಲ್ಲಿ ಈ ಚಿಕನ್ ಇವಾಗ ಒಳ್ಳೆ ರೀತಿ ಬೇಯಬೇಕು. ಆವಾಗ ಚಿಕನ್ಗೆ ಒಳ್ಳೆ ರೀತಿ ಮಸಾಲ ಕೂಡ ಎಳೆಯುತ್ತೆ ಹಾಗೂ ತುಂಬ ಟೇಸ್ಟಿಯಾಗಿ ಕೂಡ ಬರುತ್ತೆ. ಸ್ವಲ್ಪ ನೀರನ್ನು ಸೇರಿಸಿ ಚೆನ್ನಾಗಿ ಇದನ್ನು ಬೇಯಿಸಿದ್ದೀನಿ ನಾನು. ಚಿಕನ್ ಆಲ್ಮೋಸ್ಟ್ ಕಂಪ್ಲೀಟಾಗಿ ಬೆಂದಿದೆ, ಇವಾಗ ರೆಡಿಯಾಗಿದೆ ಗ್ರೀನ್ ಮಸಾಲ. ಮೇಲ್ಗಡೆಯಿಂದ ಇವಾಗ ಇದಕ್ಕೆ ಸ್ವಲ್ಪ ನಾವು ಫ್ರೆಶ್ ಕ್ರೀಮ್ ಅಥವಾ ನಿಮಗೆ ಬೇಕಿದ್ದರೆ ನೀವು ಮೊಸರನ್ನು ಹಾಕ್ಬೋದು. ಇಲ್ಲಿ ನಾನು ಮೊಸರನ್ನು ಆ್ಯಡ್ ಮಾಡ್ತಾ ಇದ್ದೀನಿ ಒಂದು ಕಪ್ಪಷ್ಟು. ಚೆನ್ನಾಗಿ ಮಿಕ್ಸ್ ಮಾಡಿ ಹಾಗೂ ಫ್ರೈಡ್ ಆನಿಯನ್ ಮೇಲ್ಗಡೆಯಿಂದ. ಇವಾಗ ರೆಡಿಯಾಗಿದೆ ಇದು. ಇವಾಗ ಮ್ಯಾರಿನೇಟ್ ಮಾಡಲಿಕ್ಕೆ ಇಟ್ಟಿದ್ದೀವಿ ನೋಡಿ ಚಿಕನ್ ಹರಿಯಾಲಿ ಕಬಾಬ್, ಅದನ್ನು ಫ್ರೈ ಮಾಡೋಣ. ಗ್ಯಾಸನ್ನು ಹೈ ಫ್ಲೇಮಲ್ಲಿಟ್ಟು ಫ್ರೈ ಮಾಡಬೇಕು. ಎಣ್ಣೆ ಚೆನ್ನಾಗಿ ಬಿಸಿಯಾಗಿರಬೇಕು. ಆಮೇಲೆ ಸ್ವಲ್ಪ ಹೊತ್ತು ಹಾಗೇ ಬಿಡಬೇಕು, ಬೇಗನೆ ಚಮಚ ಹಾಕಬಾರ್ದು. ಸ್ವಲ್ಪ ಹೊತ್ತು ಬಿಟ್ಟು ಆಮೇಲೆ ಒಂದು ಸೈಡ್ ಫ್ರೈ ಆಗಿದೆ, ಟರ್ನ್ ಮಾಡಿ ಇನ್ನೊಂದು ಸೈಡ್ ಮಾಡ್ತಾ ಮಾಡ್ತಾ ಇದೇ ರೀತಿ ಫ್ರೈ ಮಾಡಿ ತೆಗೀರಿ. ಓಕೆ, ಗ್ರೇವಿ ರೆಡಿ ಆಯಿತು, ಕಬಾಬ್ ರೆಡಿ ಆಯಿತು, ಗೀ ರೋಸ್ಟ್ ರೆಡಿ ಆಯಿತು. ಇವಾಗ ಸರ್ವ್ ಮಾಡೋದು ಮಾತ್ರ ಬಾಕಿ. ಹಾಗಾಗಿ ಈ ಹರಿಯಾಲಿ ತಾಲಿಯನ್ನು ಹಿಂದೆ ನೀವು ಟ್ರೈ ಮಾಡಿ ಹೇಳಿ ಯಾವ ರೀತಿ ಆಗಿತ್ತಂತ ಹೇಳಿ. ಖಂಡಿತವಾಗ್ಲೂ ಮನೆಯಲ್ಲಿ ಎಲ್ಲರಿಗೂ ಕೂಡ ಇಷ್ಟ ಆಗುತ್ತೆ. ಇವತ್ತಿನ ಈ ರೆಸಿಪಿ ಇಷ್ಟ ಆಯ್ತಂತಾದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಎಲ್ಲರ ಜೊತೆ ಶೇರ್ ಮಾಡಿ ಹಾಗೂ ಗಟ್ಟಿಯಾಗಿ ಮನೆಯಲ್ಲಿ ಊಟ ಮಾಡಿ. ನಾಳೆ ಸಿಗ್ತೀನಿ ಇದಕ್ಕಿಂತ ಒಳ್ಳೆ ರೆಸಿಪಿಯೊಂದಿಗೆ. ಅಷ್ಟರವರೆಗೂ ನಿಮಗೆಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.